ಅಭಯ್ ಸಿಂಹ ಭಾಗ ಹತ್ತು ಫೈನಲ್ ಭಾಗ ಆಯಿತು. ಅರಮನೆಯ ಒಳಗೆ ಒಂದು ರೀತಿಯ ಹೊಸ ಚೈತನ್ಯವಿತ್ತು. ಅಭಯ್ ಮೊದಲ ಬಾರಿಗೆ ಆಫೀಸಿಗೆ ಹೋಗುವ ಮೊದಲು ಧನ್ಯಾಳನ್ನು ನೋಡಿ ಮಂದಹಾಸ ಬೀರಿದ್ದ. ಆದರೆ ಅದೇ ಕ್ಷಣದಲ್ಲಿ ಅವನ ಫೋನ್ ರಿಂಗಣಿಸಿತ್ತು. ಯಾವುದೋ ಒಂದು ತುರ್ತು ಮೀಟಿಂಗ್ ನೆಪದಲ್ಲಿ ಅಭಯ್ ಅನಿವಾರ್ಯವಾಗಿ ಒಂದು ಕೆಲಸವಾಗಿ ಹೊರಹೋಗಬೇಕಾಯಿತು. ಧನ್ಯ ಮನೆಯಿಂದ ಹೊರಗೆ ಹೋಗಬೇಡ, ಎಲ್ಲೂ ಹೋಗಬಾರ್ದು, ಸೆಕ್ಯೂರಿಟಿ ಹೆಚ್ಚಿಸಿದ್ದೇನೆ ಎಂದು ಎಚ್ಚರಿಸಿ ಕೂಡ ಹೊರಟಿದ್ದ. ಆದರೆ ನೀಲಾಂಬರಿಯ ಸಂಚು ಅಭಯ್ನ ಊಹೆಗೂ ಮೀರಿತ್ತು. ಸೆಕ್ಯೂರಿಟಿ ಗಾರ್ಡ್ಗಳ ರೂಪದಲ್ಲೇ ನೀಲಾಂಬರಿಯ ಮನುಷ್ಯರು ಅರಮನೆಯೊಳಗೆ ನುಗ್ಗಿದರು. ಮಧ್ಯಾಹ್ನ ತನ್ನ ರೂಮಿನಲ್ಲಿ ಪುಸ್ತಕ ಓದ್ತಿದ್ದಾಗ ಕಾಫಿ ತಂದ ಆಳು ಅವಳ ಮೇಲೆ ಅರವಳಿಕೆ ಸಿಂಪಡಿಸಿದ. ಕ್ಷಣಾರ್ಧದಲ್ಲಿ ಧನ್ಯ ಪ್ರಜ್ಞೆ ಕಳೆದುಕೊಂಡು ಕುಸಿದು ಬಿದ್ದಿದ್ಲು. ಸಂಜೆ ಅಭಯ್ ಮನೆಗೆ ಬಂದಾಗ ಇಡೀ ಮನೆ ಸ್ಮಶಾನದಂತೆ ಮೌನವಾಗಿ ಇತ್ತು. ರೂಮ್ನೊಳಗೆ ಹೋದ ಅಭಯ್ಗೆ ಕಂಡದ್ದು ಕೇವಲ ಧನ್ಯಾಳ ಸೀರೆಯ ಒಂದು ತುಣುಕು ಮತ್ತು ನೆಲದ ಮೇಲೆ ಬಿದ್ದಿದ್ದ ಅವಳ ಮದುವೆಯ ಬಳೆಗಳು. ಅಭಯ್ನ ಎದೆ ಬಡಿತ ಅನ್ನೋದು ನಿಂತೇ ಹೋದಂತಾಯಿತು. ಅಷ್ಟರಲ್ಲೇ ಅವನ ಫೋನ್ಗೆ ಒಂದು ವಿಡಿಯೋ ಕಾಲ್ ಕೂಡ ಬಂತು. ಪರದೆಯ ಮೇಲೆ ನೀಲಾಂಬರಿ ವಿಕೃತವಾಗಿ ನಗ್ತಾ ಇದ್ಲು. ಅವಳ ಹಿಂದೆ ಧನ್ಯಾಳನ್ನ ಕುರ್ಚಿಗೆ ಕಟ್ಟಿ ಹಾಕಲಾಗಿತ್ತು. ಅವಳ ಬಾಯಿಗೆ ಅವಳ ಬಾಯಿಗೆ ಬಟ್ಟೆ ಹಾಕಿ ಮುಚ್ಚಲಾಗಿತ್ತು. ಅಭಯ್ ಸಿಂಹ, ನಿನ್ನ ಆಸ್ತಿಯ ವಾರಸುದಾರಿಣಿ ಈಗ ನನ್ನ ಬಳಿ ಇದ್ದಾಳೆ, ತುಂಬ ಸುರಕ್ಷಿತವಾಗಿ ಎಂದು ನೀಲಾಂಬರಿ ಕೂಗಿದ್ಲು. ಈಗ ನಿನಗೆ ಎರಡು ದಾರಿಗಳಿವೆ. ಒಂದು, ಏಳ್ನೂರೈವತ್ತು ಕೋಟಿ ಆಸ್ತಿಯ ಪತ್ರಗಳ ಮೇಲೆ ಸಹಿ ಮಾಡಿ ನನಗೆ ಒಪ್ಪಿಸೋದು. ಆಗ ನಿನ್ನ ಹೆಂಡತಿ ನಿನಗೆ ಸುರಕ್ಷಿತವಾಗಿ ಸಿಗ್ತಾಳೆ. ಎರಡು, ಆಸ್ತಿಯನ್ನು ಮಾತ್ರ ಉಳಿಸಿಕೊಳ್ಳುವುದು, ಆದರೆ ಧನ್ಯಾಳ ಹೆಣ ಮಾತ್ರ ನಿನಗೆ ಸಿಗುತ್ತದೆ. ಅಭಯ್ನ ಕಣ್ಣುಗಳು ಕೆಂಪಾದವು. ಅವನ ಗಾಂಭೀರ್ಯ ಈಗ ರೌದ್ರಾವತಾರಕ್ಕೆ ತಿರುಗಿತ್ತು. ನೀಲಾಂಬರಿ, ಅವಳ ಮೈ ಮೇಲೆ ಒಂದೇ ಒಂದು ಸಣ್ಣ ಗಾಯವಾದರೂ ನಿನ್ನ ಸಾಮ್ರಾಜ್ಯವನ್ನು, ನಿನ್ನನ್ನು ಸುಟ್ಟು ಹಾಕ್ಬಿಡ್ತೇನೆ ಎಂದು ಗರ್ಜಿಸಿದ್ದ. ಹಾಗಾದರೆ ಸಮಯ ವ್ಯರ್ಥ ಮಾಡಬೇಡ ಅಭಯ್, ಹಳೆಯ ಫ್ಯಾಕ್ಟರಿಗೆ ಬಾ. ನಿನ್ನ ಆಸ್ತಿಯೋ ಅಥವಾ ನಿನ್ನ ಹೆಂಡತಿಯೋ, ನೀನು ಯಾವುದನ್ನು ಆರಿಸ್ಕೊಳ್ತೀಯೋ ನೋಡೇ ಬಿಡೋಣ ಅಂತ ಹೇಳ್ದ. ನೀಲಾಂಬರಿ ಫೋನ್ ಕಟ್ ಮಾಡಿದ್ಲು. ಅಭಯ್ ಕ್ಷಣಕಾಲ ಸ್ತಬ್ಧನಾಗಿ ಬಿಟ್ಟ. ಏನು ಮಾಡಬೇಕಂತ ಅವನಿಗೆ ಗೊತ್ತಾಗಲಿಲ್ಲ. ಅವನ ಅಹಂಕಾರದ ಆಸ್ತಿ ಒಂದು ಕಡೆ, ತಾನು ಅರಿಯದೆ ಪ್ರೀತಿಸಲು ಶುರು ಮಾಡಿರುವ ಹೆಂಡತಿ ಇನ್ನೊಂದು ಕಡೆ. ವಿಶ್ವನಾಥ್ ಅವರ ವಿಲ್ ಪ್ರಕಾರ ಆಸ್ತಿ ಏನಾದರೂ ಆತ ಬಿಟ್ಕೊಟ್ಬಿಟ್ರೆ ಅವನು ಭಿಕ್ಷುಕ ಆಗ್ಬಿಡ್ತಾನೆ. ಆದರೆ ಧನ್ಯಾಳನ ಬಿಟ್ಟರೆ ಅವನ ಆತ್ಮವೇ ಸತ್ತು ಹೋಗುತ್ತದೆ. ಅಭಯ್ ತನ್ನ ಕಾರನ್ನು ಅತಿ ವೇಗವಾಗಿ ಫ್ಯಾಕ್ಟರಿಯತ್ತ ಓಡಿಸ್ತಾನೆ. ಅವನ ಕೈಯಲ್ಲಿ ಆಸ್ತಿ ಪತ್ರಗಳಿದ್ವು, ಆದರೆ ಕಣ್ಣಿನಲ್ಲಿ ಧನ್ಯಾಳನ ಹೇಗಾದರೂ ರಕ್ಷಿಸಲೇಬೇಕೆಂಬ ಹಂಬಲ ಇತ್ತು. ವಿಧಿಯಾಟದ ಫೈನಲ್ ಗೇಮ್ ಈಗ ಕ್ಲೈಮ್ಯಾಕ್ಸ್ ಹಂತಕ್ಕೆ ತಲುಪಿತ್ತು. ಅಭಯ್ ಪಾಲಿಗೆ ಇದು ಕೇವಲ ಹಣದ ಪ್ರಶ್ನೆಯಾಗಿರಲಿಲ್ಲ, ಅದು ಅವನ ಅಸ್ತಿತ್ವದ ಹೋರಾಟ ಆಗಿತ್ತು. ಫ್ಯಾಕ್ಟರಿಯ ಒಳಗೆ ಕಾಲಿಡ್ತಿದ್ದಂತೆ ಅಭಯ್ಗೆ ವಿಚಿತ್ರವಾದ ಶಬ್ದ ಅನ್ನೋದು ಕೇಳಿಬರುತ್ತದೆ. ಅಲ್ಲಿ ಕೇವಲ ನೀಲಾಂಬರಿಯ ಗೂಂಡಾಗಳಿರಲಿಲ್ಲ, ಅಲ್ಲಿ ಮತ್ತೊಬ್ಬ ವ್ಯಕ್ತಿ ಕೂಡ ಅಡಗಿದ್ದ.
ಅಭಯ್ ಸಿಂಹ ಫ್ಯಾಕ್ಟರಿಯ ಮುಖ್ಯ ದ್ವಾರವನ್ನ ಒದ್ದು ಒಳಗೆ ಬರ್ತಾನೆ. ಅವನ ಕೈಯಲ್ಲಿ ಏಳ್ನೂರೈವತ್ತು ಕೋಟಿ ಆಸ್ತಿಯ ಆ ಕೆಂಪು ಫೈಲ್ ಕೂಡ ಇತ್ತು. ಅವನ ಗಂಭೀರ ನಡಿಗೆ ಮತ್ತು ಕೆಂಪಾದ ಕಣ್ಣುಗಳನ್ನ ಕಂಡ ನೀಲಾಂಬರಿಯ ಗೂಂಡಾಗಳು ಒಂದು ಕ್ಷಣ ಹಿಂದೆ ಸರಿದ್ರು. ಬಾ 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 ಅಭಯ್ ಸಿಂಹ, ನಿನ್ನ ಸಮಯ ಪ್ರಜ್ಞೆಯನ್ನು ನಾನು ಮೆಚ್ಚಲೇಬೇಕು ಎಂದು ನೀಲಾಂಬರಿ ಮೇಲಿನ ಮಹಡಿಯಿಂದ ಕೆಳಗೆ ನೋಡುತ್ತಾ ಚಪ್ಪಾಳೆ ತಟ್ತಾ ಇದ್ಲು. ಆಸ್ತಿಪತ್ರ ತಂದಿದ್ದೀಯಾ ಅಂದುಕೊಳ್ತೇನೆ. ಅಭಯ್ ಧನ್ಯಾಳನ್ನ ನೋಡಿದ್ದನು. ಅವಳ ಕೆನ್ನೆಯ ಮೇಲೆ ಗಾಯವಾಗಿ ರಕ್ತ ಅನ್ನೋದು ಒಸರುತ್ತಿತ್ತು. ಪಾಪ, ಮೈ ಮೇಲೆ ತುಂಬ ಗಾಯಗಳಾಗಿದ್ವು, ತುಂಬ ಚಡಿಯೇಟು ತಿಂದಿದ್ಲು ಅನ್ಸುತ್ತೆ. ಅದನ್ನು ಕಂಡ ಅಭಯ್ಗೆ ಒಳಗಿದ್ದ ಮೃಗ ಜಾಗೃತವಾಯಿತು. ಅವನು ಫೈಲನ್ನು ನೆಲಕ್ಕೆಸ್ದ. ಇಗೋ ನೋಡು ನಿನ್ನ ಆಸ್ತಿ, ಮೊದಲು ಧನ್ಯಾಳನ್ನ ಬಿಡು ಎಂದು ಗುಡುಗಿದ್ದನು. ನೀಲಾಂಬರಿ ಸನ್ನೆ ಮಾಡುತ್ತಿದ್ದಂತೆ ಅವಳ ಬಂಟ ಧನ್ಯಾಳ ಕುತ್ತಿಗೆಗೆ ಚಾಕಿಡಿತಾನೆ. ಮೊದಲು ಪತ್ರಗಳನ್ನು ಇಲ್ಲಿಗೆಸೆ, ಆಮೇಲೆ ಇವಳನ್ನು ಬಿಡ್ತೀನಿ ಅಂದ್ಲು ನೀಲಾಂಬರಿ. ಮೆಲ್ಲನೆ ಫೈಲ್ ಎತ್ತುವಂತೆ ನಟಿಸಿ ತನ್ನ ಕೋಟ್ ಒಳಗಿದ್ದ ಗನ್ನನ್ನ ತೆಗೆದು ಮಿಂಚಿನ ವೇಗದಲ್ಲಿ ಧನ್ಯಾಳ ಹತ್ತಿರವಿದ್ದ ಗೂಂಡಾನ ಕೈಗೆ ಗುಂಡನ್ನ ಹಾರಿಸ್ತಾನೆ. ಫ್ಯಾಕ್ಟರಿಯಾದ್ಯಂತ ಕಿರುಚಾಟ ಶುರುವಾಯಿತು. ಅಭಯ್ ಒಬ್ಬನೇ ಹತ್ತು ಜನ ಗೂಂಡಾಗಳ ಮೇಲೆರಗಿದ್ದ. ಅವನ ಪ್ರತಿ ಏಟಿನಲ್ಲೂ ಧನ್ಯಾಳನ್ನ ನೋಯಿಸಿದವರ ಮೇಲಿನ ಸೇಡಿತ್ತು. ಈ ಗದ್ದಲದ ನಡುವೆ ಕತ್ತಲೆಯಲ್ಲಿ ಅಡಗಿದ್ದ ಆ ಅಜ್ಞಾತ ವ್ಯಕ್ತಿ ನಿಧಾನವಾಗಿ ಹೊರಬಂದನು. ಅವನು ಬೇರೆ ಯಾರೂ ಅಲ್ಲ, ಅವಳು ನಂಬಿ ದ್ರೋಹಕ್ಕೊಳಗಾಗಿದ್ದ ಪ್ರಜ್ವಲ್. ನೀಲಾಂಬರಿಯ ಜೊತೆ ಸೇರಿ ಅಭಯ್ನನ್ನ ಮುಗಿಸಲು ಅವನು ಈ ಸಂಚನ್ನು ರೂಪಿಸಿದ್ದ. ಅಭಯ್ ಸಿಂಹ, ಇವತ್ತಿಗೆ ನಿನ್ನ ಅಧ್ಯಾಯ ಮುಗೀತು ಎಂದು ಪ್ರಜ್ವಲ್ ಹಿಂದಿನಿಂದ ಅಭಯ್ನ ತಲೆಗೆ ಹೊಡೆಯಲು ಬಂದ. ಆದರೆ ಧನ್ಯ ಸಮಯ ಪ್ರಜ್ಞೆ ಮರೆತು ಕುರ್ಚಿಯ ಸಮೇತ ಪಕ್ಕಕ್ಕೆ ಉರುಳಿ ದೊಡ್ಡದಾಗಿ ಕಿರುಚಿದ್ಲು. ಅಭಯ್ ತಕ್ಷಣವೇ ಬಾಗಿ ಪ್ರಜ್ವಲ್ನನ್ನ ಹಿಡಿದು ಗೋಡೆಗೆ ಅಪ್ಪಳಿಸಿದ್ಲು. ಹಣಕ್ಕಾಗಿ ಪ್ರೀತಿಸಿದ ಹುಡುಗಿಯನ್ನೇ ಅಪಹರಿಸುವಷ್ಟು ಕೀಳಾಗಿ ಇಳಿದೆಯಾ ಪ್ರಜ್ವಲ್ ಎಂದು ಅಭಯ್ ಅವನ ಮುಖವನ್ನೇ ಜಜ್ಜಿದನು. ಅಭಯ್ ಧನ್ಯಾಳ ಕಟ್ಟುಗಳನ್ನು ಬಿಚ್ಚಿದ್ದ. ಧನ್ಯ ಓಡಿ ಬಂದು ಅಭಯ್ನನ್ನ ಗಟ್ಟಿಯಾಗಿ ಅಪ್ಪಿಕೊಂಡ್ಳು. ಅಭಯ್, ನನಗೆ ಆಸ್ತಿ ಬೇಡ, ಏನು ಬೇಡ, ನನ್ನನ್ನು ಇಲ್ಲಿಂದ ಕರೆದುಕೊಂಡು ಹೋಗಿ ಎಂದು ಅಳುತ್ತಾ ಬೇಡಿಕೊಂಡ್ಳು. ಆದರೆ ನೀಲಾಂಬರಿ ಅಷ್ಟು ಸುಲಭವಾಗಿ ಇವರನ್ನ ಬಿಡುವವಳಲ್ಲ. ಅವಳು ಮೇಲಿಂದ ಗುಂಡುಗಳನ್ನೇ ಹಾರಿಸೋಕೆ ಶುರು ಮಾಡಿದ್ಲು. ಗುಂಡು ಅಭಯ್ನ ಭುಜಕ್ಕೆ ತಗುಲಿತ್ತು. ರಕ್ತ ಚಿಮ್ಮಿದ್ರೂ ಅಭಯ್ ಧನ್ಯಾಳನ್ನ ತನ್ನ ಹಿಂದೆ ಮರೆ ಮಾಡಿದ್ದ. ಧನ್ಯ, ನೀನು ಈ ಕಿಟಕಿಯಿಂದ ಹೊರಗೋಡು, ನಾನು ಇವರನ್ನು ನೋಡ್ಕೊಳ್ತೇನೆ ಎಂದು ಅಭಯ್ ಆಜ್ಞಾಪಿಸಿದ್ದ. ಇಲ್ಲ ಇಲ್ಲ ಅಭಯ್, ನಿನ್ನನ್ನು ಬಿಟ್ಟು ನಾನು ಹೋಗಲ್ಲ, ಸತ್ರೆ ಇಬ್ಬರು ಇಲ್ಲೇ ಸಾಯೋಣ ಎಂದು ಧನ್ಯ ಅವನ ಕೈಯನ್ನ ಬಿಗಿಯಾಗಿ ಹಿಡಿದುಕೊಂಡ್ಳು.
ಆ ಕ್ಷಣದಲ್ಲಿ ಅಭಯ್ಗೆ ಮೊದಲ ಬಾರಿಗೆ ಅನ್ನಿಸ್ತು, ಹೌದು, ಈ ಏಳ್ನೂರೈವತ್ತು ಕೋಟಿ ಆಸ್ತಿಗಿಂತ ತನ್ನ ಮೇಲೆ ಜೀವವನ್ನೇ ಇಟ್ಟಿರುವ ಈ ಹೆಣ್ಣಿನ ಪ್ರೀತಿಯೇ ಅತ್ಯಂತ ಮೌಲ್ಯಯುತವಾದದ್ದು ಎಂದು. ಅವನು ತನ್ನ ಭುಜದ ನೋವನ್ನು ಮರೆತು ಧನ್ಯಾಳನ್ನು ಎತ್ತಿಕೊಂಡು ಗುಂಡಿನ ಮಳೆಯ ನಡುವೆಯೇ ಹೊರಬರಲು ದಾರಿ ಹುಡುಕಿದ. ಆದರೆ ಫ್ಯಾಕ್ಟರಿಯ ಹೊರಗೆ ಮತ್ತೊಂದು ದೊಡ್ಡ ಆಘಾತವೇ ಕಾದಿತ್ತು. ನೀಲಾಂಬರಿ ಇಡೀ ಫ್ಯಾಕ್ಟರಿಯ ಒಳಗೆಲ್ಲ ಬಾಂಬನ್ನು ಇಟ್ಟಿದ್ಲು. ಟೈಮರ್ ಅನ್ನೋದು ಓಡ್ತಾ ಇತ್ತು. ಕೇವಲ ಅರವತ್ತು ಸೆಕೆಂಡ್ಗಳು ಮಾತ್ರ ಬಾಕಿ ಇದ್ವು. ನೀಲಾಂಬರಿಯ ಗೂಂಡಾಗಳು ಮತ್ತೊಮ್ಮೆ ಇವರನ್ನ ಸುತ್ತುವರೆದರು. ಅಭಯ್ ಏಳಲು ಪ್ರಯತ್ನಿಸಿದಾಗ ಅವನ ರಕ್ತದೊತ್ತಡ ಕಡಿಮೆಯಾಗಿ ಕುಸಿದು ಬಿದ್ದಿದ್ದ. ಧನ್ಯ ಈಗ ಕೇವಲ ಅಳುವ ಹೆಣ್ಣಾಗಿ ಉಳಿಯಲಿಲ್ಲ. ನೆಲದ ಮೇಲಿನ ಕಬ್ಬಿಣದ ರಾಡೊಂದನ್ನು ತೆಗೆದುಕೊಂಡ್ಳು. ಅವಳಿಗೆ ಈಗ ಎಲ್ಲಿಲ್ಲದ ಶಕ್ತಿ ಬಂದಿದ್ಲು. ತನ್ನ ಗಂಡನನ್ನ ಉಳಿಸಿಕೊಳ್ಳಲೇಬೇಕಾಗಿತ್ತು. ಬೆಂಕಿಯ ಅಲೆಗಳ ಮಧ್ಯೆ ಕಾಳಿಯಂತೆ ನಿಂತ್ಲು. ಅಭಯ್ನನ್ನ ಮುಟ್ಟಬೇಕಾದ್ರೆ ಮೊದಲು ನನ್ನನ್ನು ದಾಟಬೇಕು ಅಂತ ಗರ್ಜಿಸಿದ್ಲು. ತನ್ನತ್ತ ನುಗ್ಗಿ ಬಂದ ಮೊದಲ ಗೂಂಡಾನ ಕೈಗೆ ಬಲವಾಗಿ ಹೊಡೆದ ಧನ್ಯ ಚಿರತೆಯಂತೆ ಜಿಗಿದು ಅವನನ್ನ ಕೆಳಕ್ಕೆ ತಳ್ಳಿದ್ಲು. ಕೆಳಗೆ ತಳ್ಳಿದ್ಲು. ಅಭಯ್ ಬೆರಗಿನಿಂದ ಅವಳ ಸಾಹಸವನ್ನೇ ನೋಡ್ತಿದ್ದ. ತನ್ನನ್ನೇ ರಕ್ಷಿಸಿಕೊಳ್ಳಲು ಪರದಾಡುತ್ತಿದ್ದ ಈ ಹೆಣ್ಣು ಈ ಜಿಂಕೆ ಇಂದು ತನ್ನ ರಕ್ಷಕನಾಗಿ ಗುರಣಿಯಾಗಿ ನಿಂತಿದ್ಲಲ್ಲ. ಧನ್ಯಾಳ ಈ ಧೈರ್ಯವನ್ನ ಕಂಡು ಅಭಯ್ನಲ್ಲೂ ಒಂದು ಹೊಸ ಚೈತನ್ಯ ಅನ್ನೋದು ಬಂದಿತ್ತು. ತನ್ನ ಪ್ರೀತಿಯನ್ನ ತಾನು ಉಳಿಸಿಕೊಳ್ಳೇಬೇಕು ಅಂತ ಅವನು ಹಲ್ಲು ಕಡಿಯುತ್ತಾ ಎದ್ದು ನಿಂತು ತನ್ನ ಪರಾಕ್ರಮ ತೋರಿಸತೊಡಗಿದ್ದ. ಇಬ್ಬರು ಬೆನ್ನಿಗೆ ಬೆನ್ನು ಕೊಟ್ಟು ಶತ್ರುಗಳನ್ನ ಧೂಳಿಪಟ ಮಾಡಿದ್ರು. ನೀಲಾಂಬರಿ ತನ್ನ ಪ್ಲಾನ್ ಉಲ್ಟಾ ಆಗುತ್ತಿರುವುದನ್ನು ಕಂಡು ಗಾಬರಿಯಿಂದ ಅಲ್ಲಿಂದ ಓಡಲು ಯತ್ನಿಸಿದ್ಲು. ಆದರೆ ಒಂದು ಫ್ಯಾಕ್ಟರಿಯ ಒಂದು ಭಾಗ ಕುಸಿದು ಅವಳ ದಾರಿ ಬಂದಾಯಿತು. ಟೈಮರ್ನಲ್ಲಿ ಕೇವಲ ಹತ್ತು ಸೆಕೆಂಡ್ಗಳು ಮಾತ್ರ ಬಾಕಿ ಇತ್ತು. ಅಭಯ್ ಧನ್ಯಾಳ ಕೈ ಹಿಡಿದು ಕಿಟಕಿಯ ಮೂಲಕ ಹೊರಗೆ ಜಿಗಿದಿದ್ದ. ಮರುಕ್ಷಣವೇ ಇಡೀ ಫ್ಯಾಕ್ಟರಿ ಭಾರೀ ಸಪ್ಪಳದೊಂದಿಗೆ ಸ್ಫೋಟಗೊಂಡು ಹೋಗಿತ್ತು. ಧೂಳು ಮತ್ತು ಬೆಂಕಿಯ ಹೊಗೆಯ ಮಧ್ಯೆ ಇಬ್ಬರು ಒಬ್ಬರನ್ನೊಬ್ಬರು ಗಟ್ಟಿಯಾಗಿ ಅಪ್ಪಿಕೊಂಡಿದ್ದರು. ಅಂದು ಕೇವಲ ಶತ್ರುಗಳ ನಾಶವಾಗಲಿಲ್ಲ, ಬದಲಾಗಿ ಅವರ ನಡುವೆ ಇದ್ದ ಅಹಂಕಾರದ ಗೋಡೆಯೂ ಸ್ಫೋಟವಾಗಿತ್ತು. ಆ ಪ್ರೀತಿಯ ಮಹಾಸಾಮ್ರಾಜ್ಯ ಮೂರು ವರ್ಷಗಳ ನಂತರ. ವಿಶ್ವನಾಥ್ ಅವರ ಷರತ್ತಿನ ಅವಧಿ ಮುಗಿಯುವ ದಿನ ಇನ್ನೇನು ಬಂದೇ ಬಿಟ್ಟಿತ್ತು. ಅಗ್ರಿಮೆಂಟ್ ಪ್ರಕಾರ ಇಂದಿಗೆ ಧನ್ಯ ಮತ್ತು ಅಭಯ್ ನಡುವಿನ ಕಾನೂನುಬದ್ಧ ಬಂಧನಕ್ಕೆ ತೆರೆ ಬೀಳಬೇಕಾಗಿತ್ತು. ಅರಮನೆಯ ಹಾಲ್ನಲ್ಲಿ ಅಜ್ಜ ವಿಶ್ವನಾಥ್, ವಕೀಲರು ಮತ್ತು ಆಸ್ತಿ ಪತ್ರಗಳು ಸಿದ್ಧವಾಗೇ ಕೂತಿದ್ವು. ಧನ್ಯ ತನ್ನ ಬ್ಯಾಗನ್ನು ಪ್ಯಾಕ್ ಮಾಡಿಕೊಂಡು ಕೆಳಗೆ ಬಂದಿದ್ಲು. ಅವಳ ಕಣ್ಣುಗಳಲ್ಲಿ ಮೌನವಿತ್ತು, ಅಜ್ಞಾತ ನೋವಿತ್ತು. ಅಜ್ಜಯ್ಯ, ನನ್ನ ಸಮಯ ಬಂತು. ಇಲ್ಲಿಗೆ ನೀವು ಕೊಟ್ಟ ಸಮಯ ಮುಗಿಯಿತು. ಷರತ್ತಿನಂತೆ ಅಭಯ್ ಈಗ ಏಳ್ನೂರ ಐವತ್ತು ಕೋಟಿ ಆಸ್ತಿಗೆ ಅಧಿಕೃತ ವಾರಸುದಾರ. ನಾನು ನನ್ನ ದಾರಿಯಲ್ಲಿ ಹೊರಡುತ್ತೇನೆ ಎಂದಳು ಧನ್ಯ ಗದ್ಗದಿತ ಧ್ವನಿಯಲ್ಲಿ.
ಅಭಯ್ ಸೋಫಾದ ಮೇಲೆ ಕುಳಿತು ಏನೂ ಮಾತಾಡದೆ ನೆಲವನ್ನೇ ನೋಡ್ತಿದ್ದ. ಧನ್ಯ ಬಾಗಿಲ ಕಡೆಗೆ ಹೆಜ್ಜೆ ಹಾಕಿದ್ಲು. ಅವಳ ಪ್ರತಿ ಹೆಜ್ಜೆಯೂ ಅಭಯ್ನ ಹೃದಯದ ಮೇಲೆ ಭಾರವಾದಂತೆ ಭಾಸವಾಯಿತು. ಅವಳು ಬಾಗಿಲು ತಲುಪಿದಾಗ ಅಭಯ್ ಇದ್ದಕ್ಕಿದ್ದಂತೆ ಓಡಿ ಹೋಗಿ ಅವಳ ಕೈಯನ್ನು ಹಿಡಿದಿದ್ದ. ಧನ್ಯ, ನಿಲ್ಲು. ಅಭಯ್ನ ಧ್ವನಿ ನಡುಗ್ತಾ ಇತ್ತು. ಏಕೆ ಅಭಯ್, ನಿನಗೆ ಬೇಕಾದ ಆಸ್ತಿ ಈಗ ನಿನ್ನ ಕೈಯಲ್ಲಿದೆ ಅಲ್ವೇ? ನನ್ನ ಅವಶ್ಯಕತೆ ನಿನಗಿಲ್ಲ ಎಂದಳು ಧನ್ಯ ತಿರುಗಿ ನೋಡದೆ. ಅಭಯ್ ಮೆಲ್ಲನೆ ಅವಳ ಎದುರು ಮಂಡಿಯೂರಿ ಕುಳಿತು ಬಿಟ್ಟ. ಅಹಂಕಾರದ ಶಿಖರವಾಗಿದ್ದ ಸಿಂಹ ಇಂದು ಪ್ರೀತಿಯ ದಾಸನಾಗಿ ಅವಳ ಕಾಲಿಗೆ ಬಿದ್ದಿದ್ದ. ಧನ್ಯ, ಈ ಏಳ್ನೂರೈವತ್ತು ಕೋಟಿ ಆಸ್ತಿ ಪತ್ರಗಳು ಕೇವಲ ಕಾಗದದ ಚೂರುಗಳು. ಆದರೆ ಇಷ್ಟು ದಿನ ನನ್ನ ನೆರಳಾಗಿ, ನನ್ನ ಪ್ರಾಣವಾಗಿ ನನ್ನ ಜೊತೆಗಿದ್ದ ನೀನು ನನಗೆ ಬೇಕು. ಈ ಆಸ್ತಿ ಇಲ್ಲದಿದ್ದರೂ ನಾನು ಬದುಕಬಲ್ಲೆ. ಆದರೆ ನೀನಿಲ್ಲದೆ ಒಂದು ಕ್ಷಣವೂ ನನ್ನಿಂದ ಸಾಧ್ಯವಿಲ್ಲ. ಪ್ಲೀಸ್, ಈ ಒಪ್ಪಂದದ ಹೆಂಡತಿಯಾಗಿ ಅಲ್ಲ, ಅಭಯ್ನ ಉಸಿರಾಗಿ ನನ್ನ ಜೊತೆಯೇ ಇಳಿದು ಉಳಿದು ಬಿಡು. ಅಭಯ್ನ ಕಣ್ಣುಗಳಲ್ಲಿನ ಆ ಪಶ್ಚಾತ್ತಾಪ ಮತ್ತು ಅಪ್ಪಟ ಪ್ರೀತಿಯನ್ನು ಕಂಡು ಧನ್ಯಾಳ ಮೌನ ಕರಗಿ ಹೋಗಿತ್ತು. ಅವಳು ಅವನನ್ನು ಎಬ್ಬಿಸಿ ಅಪ್ಪಿಕೊಂಡ್ಳು. ಅಜ್ಜ ವಿಶ್ವನಾಥ್ ಅವರ ಮುಖದಲ್ಲಿ ವಿಜಯದ ನಗು ಬಂತು. ಅವರು ಈ ವಿಲ್ ಬರೆದದ್ದೇ ಅಹಂಕಾರಿ ಮೊಮ್ಮಗನಿಗೆ ಪ್ರೀತಿಯ ಬೆಲೆಯನ್ನು ತಿಳಿಸಲೇಬೇಕು ಅಂತ. ಅಂದು ಏಳ್ನೂರೈವತ್ತು ಕೋಟಿ ಆಸ್ತಿಗಿಂತಲೂ ಮೌಲ್ಯಯುತವಾದ ಪ್ರೀತಿ ಗೆದ್ದಿತ್ತು. ಬೆಲೆ ಕಟ್ಟಲಾಗದ ಸ್ವಾಭಿಮಾನ ಮತ್ತು ಬೆಲೆಯಿಲ್ಲದ ಪ್ರೀತಿ ಒಂದಾಗಿ ಅಭಯ್ ಧನ್ಯ ಅವರ ಹೊಸ ಜೀವನದ ಒಂದು ಸುಖಾಂತ್ಯವಾಯಿತು. ಧನ್ಯವಾದ. ಈ ಕತೆ ಸಮಾಪ್ತವಾಯಿತು. ಈ ಕತೆ ಇಷ್ಟ ಆಯ್ತೆ? ನಿಮ್ಮ ಅಭಿಪ್ರಾಯವನ್ನು ತಿಳಿಸಿ ದಯವಿಟ್ಟು. ಮುಂದಿನ ಬಾರಿ ಹೊಸ ಕಥೆಯೊಂದಿಗೆ ಭೇಟಿಯಾಗೋಣ. ಸುಂದರ ದೈತ್ಯನ ಬಂದಿ ಎನ್ನುವಂತಹ ಹೊಸ ಕಥೆ ಶುರುವಾಗಿದೆ. ದಯವಿಟ್ಟು ನೋಡಿ. ನಿಮ್ಗೆ ಇಷ್ಟ ಆದರೆ ಮುಂದುವರಿಸ್ಬೋದು.